ಒಪ್ಪಿಸುವಲ್ಲಿ ಕಾಂಗ್ರೆಸ್ ತಯಾರಿಲ್ಲ. ಆದ್ರೂ ಈ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಪಾರ್ಲಿಮೆಂಟರಿ ಕಮಿಟಿಗೆ ಏನೇ ವಿಘ್ನಗಳು ಬಂದರೂ ಕೂಡ, ನೀವು ಈಗ ತಾನೇ ಸನ್ಮಾನ್ಯ ಸಂಸದರು ಹೇಳಿದ್ರು, ಜಾಯಿಂಟ್ ಪಾರ್ಲಿಮೆಂಟ್ ಹೆಚ್ಚಿನ ಮಾಹಿತಿ ಸಾಹೇಬರು ಹೇಳ್ಬೋದು ಅಂತ ಭಾವಿಸ್ತೇನೆ. ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ ಈ ದೇಶಕ್ಕೆ ಬೇಕಾಗಿರುವ, ದೇಶ ಹಿತಕ್ಕಾಗಿರುವ, ಮುಸ್ಲಿಂ ಹಿತಕ್ಕಾಗಿರುವ, ಸಮಾಜದ ಹಿತಕ್ಕಂದಲ್ಲಿ ತರಲಿದೆ ಅನ್ನುವಂಥದ್ದು ತಿಳ್ಕೊಳ್ಳಿಕ್ಕೆ ಬಹಳ ಖುಷಿ ಆಗ್ತದೆ. ಆದ್ರೆ ಕಾಂಗ್ರೆಸ್ನವರಿಗೆ ನಾಳೆಯ ಸದನದಲ್ಲಿ ಒಂದು ಕಾಯ್ದೆ ಏನಾದ್ರೂ ಪಾಸ್ ಆಗ್ಬಿಟ್ರೆ ನಾವೇನಾದ್ರೂ ಕಿತಾಪತಿ ಮಾಡ್ಬೇಕಲ್ಲ. ಕಾಂಗ್ರೆಸ್ ಅಂದ್ರೆ ಕಿತಾಪತಿ ಈ ದೇಶದಲ್ಲಿ. ಕಾಂಗ್ರೆಸ್ನವರು ಒಂದು ಹುನ್ನಾರ ಮಾಡ್ತಾರೆ, ಕೇಂದ್ರದಲ್ಲಿ ಕಾಯ್ದೆ ತಿದ್ದುಪಡಿ ಆಗುವ ಮೊದಲು ಕರ್ನಾಟಕ ರಾಜ್ಯದಲ್ಲಿ ವಕ್ಫ್ ಪರವಾಗಿರುವಂತಹ ಒಂದು ದಾಖಲೆಗಳನ್ನ ರೈತರ ಜಮೀನುಗಳಲ್ಲಿ ಸೃಷ್ಟಿ ಮಾಡಿ ತೆಗಿತೇವೆ ಅಂತ. ಅಪಹಾಸ್ಯದ ಸಂಗತಿ. ನನ್ನ ಎದುರುಗಡೆ ಒಬ್ಬರು ನಾಯಕರು ಹೇಳಿದ್ರು, ಈ RTC ತೆಗೆದುಕೊಳ್ಳಪ್ಪ, ಇದರಿಂದ ಡಿಲೀಟ್ ಮಾಡು ಅಂತ ಹೇಳಿದ್ರು. ಬಹಳ ಸುಲಭವಾಗಿ ಡಿಲೀಟ್ ಮಾಡು ಅಂತ ಹೇಳಿದ್ರು. ಡಿಲೀಟ್ ಮಾಡಿದ್ರೆ ಅದು ಉಳಿದೋಗುತ್ತಾ, ಮುಗಿದೋಗುತ್ತಾ ಅಲ್ಲಿಗೆ ಬಂಧುಗಳೇ? ಆಗ್ಬೇಕಾಗ್ತದೆ. ಒಂದು ಸಲ 1974 ಗೆಜೆಟ್ ಆಧಾರಿತವಾಗಿ ನೀವು ಆ ಮ್ಯೂಟೇಷನ್ ನಲ್ಲಿ ಆದ ನಂತರ ಅದು ಸರ್ಕಾರಿಗಳಲ್ಲಿ ರೈತರು ಬಡದಾಡುವ ಹಾಗೆ ಮಾಡ್ಲಿಕ್ಕೆ ಕಾಂಗ್ರೆಸ್ಗೆ ಅವಕಾಶ ಇತ್ತಲ್ಲ, ಆ ರೀತಿಯ ಹುನ್ನಾರವನ್ನ ಕಾಂಗ್ರೆಸ್ ಮಾಡುವಂತ ಕೆಲಸ ಮಾಡಿದೆ. ಕೇಂದ್ರ ಸರ್ಕಾರ ಈ ದೇಶದ ಹಿತದಲ್ಲಿ, ರೈತರ ಹಿತದಲ್ಲಿ, ಮುಸಲ್ಮಾನರ ಹಿತದಲ್ಲಿ ಎಷ್ಟೇ ಒಳ್ಳೆಯ ಕಾನೂನು ಮಾಡಿದ್ರು ಕೂಡ ಅದರ ಲಾಭ ರೈತನಿಗೆ ದೊರಕಬಾರದು. ದಾಖಲೆಯನ್ನು ಸೃಷ್ಟಿಸುವಂತ ಕೆಲಸ ಈ ಕರ್ನಾಟಕ ಸರ್ಕಾರ ಮಾಡಿದೆ. ನೋಡ್ರಿ, ಮ್ಯೂಟೇಷನ್.